ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇನ್ನು ಈ ಗುರುವಾರ ಮಾರ್ಗಶಿರ ಮಾಸದ ಎರಡನೇ ಗುರುವಾರ. ಈಗಾಗಲೇ ಸಂಕಲ್ಪ ಮಾಡಿಕೊಂಡು ಯಾರೆಲ್ಲ ಮಾರ್ಗಶಿರ ಮಾಸದ ಮೂರು ಗುರುವಾರಗಳ ಪೂಜೆಯನ್ನು ಮಾಡ್ತಾಯಿದ್ದೀರಾ ಅವರಿಗೂ ಕೂಡ, ಮತ್ತು ಜೊತೆಯಲ್ಲಿ ಯಾರು ಸಂಕಲ್ಪ ಮಾಡ್ಕೊಳ್ದಲೆ ರಾಯರ ಪೂಜೆಯನ್ನು ಈ ಗುರುವಾರ ಹೇಗೆ ಮಾಡಬೇಕು ಅನ್ನುವಂಥವ್ರಿಗೂ ಕೂಡ ಒಂದೇ ವಿಡಿಯೋ, ಬದಲಾವಣೆ ಏನು ಇರೋದಿಲ್ಲ. ಮಾರ್ಗಶಿರ ಮಾಸದ ಮೂರು ಗುರುವಾರಗಳೇನಿದೆ ಅದರಲ್ಲಿ ಇದು ಎರಡನೇ ಗುರುವಾರ ಬಹಳ ವಿಶೇಷವಾಗಿ ಬಂದಿರುವಂತಹದ್ದು. ವಿಶೇಷವಾದಂತಹ ನಕ್ಷತ್ರ ಶುಭಯೋಗದಲ್ಲಿ ಬಂದಿದೆ. ಅಂದರೆ ರಾಯರಿಗೆ ವಿಶೇಷವಾದಂತಹ ಒಂದು ಗುರುವಾರ. ಈ ವ್ರತದ ಜೊತೆಗೆ ಯಾರಾದರೂ ಬೇರೆ ವ್ರತವನ್ನು ನಾವು ಶುರು ಮಾಡ್ಕೋಬೇಕು ಅನ್ನುವಂತಹವರು ನಾನೇನು ಶುಭ ಸಮಯವನ್ನು ಹೇಳ್ತೀನಿ, ಆ ಸಮಯದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ವ್ರತದ ಸಂಕಲ್ಪಗಳು ಈಡೇರುತ್ತೆ. ಇನ್ನು ಆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಶುಭ ಇದೆ. ಈ ಸಮಯದಲ್ಲಿ ರಾಯರ ಮುಂದೆ ದೀಪ ಹಚ್ಚುವಂತಹದ್ದು, ಜೊತೆಯಲ್ಲಿ ಈ ವಾರನೂ ಕೂಡ ಐದು ಮಣ್ಣಿನ ದೀಪಾರಾಧನೆಯನ್ನು ನೀವು ರಾಯರಿಗೆ ಮಾಡಬೇಕಾಗತ್ತೆ. ಐದು ಮಣ್ಣಿನ ದೀಪಾರಾಧನೆ ಅಂತಂದರೆ ಐದು ಮಣ್ಣಿನ ದೀಪವನ್ನು ತುಪ್ಪ ಹಾಕಿ, ಎರಡೆರಡು ಹೂಬತ್ತಿಗಳನ್ನು ಹಾಕಿ, ಒಂದೊಂದು ಸ್ಪೂನ್ ಹಾಕಿ ತುಪ್ಪ, ತುಂಬ ಹಾಕುವಂತಹದ್ದು ಬೇಡ, ಏಕೆಂದರೆ ಮನೆಯಲ್ಲಿ ತುಂಬಾ ಕೂಡ ತುಪ್ಪದ ದೀಪಗಳು ಉರಿಬಾರ್ದು ಬಹಳ ಸಮಯ. ಹೀಗಾಗಿ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಈ ದೀಪಾರಾಧನೆಯನ್ನು ಕೂಡ ಈ ಸಮಯದಲ್ಲಿ ಮಾಡ್ಕೊಳ್ಳಿ. ನೋಡಿ, ಆ ಸಮಯದಲ್ಲಿ ಆದಷ್ಟು ಸಂಕಲ್ಪ ಮಾಡ್ಕೊಳ್ಳೋದು, ದೀಪ ಹಚ್ಚೋ ಅಂತಹದ್ದು ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ ನಿಮಗೇನನ್ನ ಟೈಮ್ ಮಿಗುತ್ತಲ್ವ, ಆ ಟೈಮಲ್ಲಿ ಆಮೇಲೆ ಸ್ತೋತ್ರಗಳನ್ನು ಹೇಳ್ಕೊಂಡು ನೈವೇದ್ಯ ಎಲ್ಲವನ್ನು ತಯಾರು ಮಾಡಿ, ಹೆಚ್ಚೋ ಕಡಿಮೆ ಆದರೆ ಪರವಾಗಿಲ್ಲ. ಈಗೇನು ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಬೇಕು ಆದಷ್ಟು. ಇಲ್ಲ ಆಗಲಿಲ್ವ, ಏನೋ ಒಂದು ಎಂಟು ಕಾಲಾಗೋಯ್ತಾ, ಎಂಟು ಇಪ್ಪತ್ತಾಗೋಯ್ತಾ, ಬಹಳ ಅದ್ರ ಕಡೆನೇ ಗಮನ ಕೊಟ್ಕೊಳ್ದಲೆ ಒಂದು ಹತ್ತು ನಿಮಿಷ ಆಚೀಚೆ ಆದರೂ ಪರವಾಗಿಲ್ಲ, ಪೂಜೆಯ ಕಡೆ ಗಮನ ಕೊಟ್ಕೊಂಡು ನಿಷ್ಠೆಯಿಂದ ಪೂಜೆಯನ್ನು ಮಾಡಿ. ಏನದು ಅಪರಾಧವಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ನಾವು ಹೇಗೆ ಮಾಡ್ತೀವಿ ಅಂದರೂ ಅದ್ರ ಕಡೆನೇ ಭಾಳ ಫೋಕಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಈ ಗುರುವಾರ ಮನೆಯಲ್ಲಿ ನೋಡಿ ಗಂಡು ಮಕ್ಳು ಯಾರಾದರೂ ಅಭಿಷೇಕವನ್ನು ಮಾಡುವಂಥವ್ರಿದ್ರೆ, ಅಂದರೆ ಬೇರೆಲ್ಲ ಪೂಜೆ ಹೆಣ್ಮಕ್ಳು ಮಾಡ್ತೀವಿ, ನಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಅಭಿಷೇಕವನ್ನು ಮಾಡ್ತಾರೆ ಅನ್ನೋ ಅಂತಹವರು ರಾಯರಿಗೆ ಗಂಧದಿಂದ ಅಭಿಷೇಕವನ್ನು ಮಾಡಿಸಿ. ಅಂದರೆ ರಾಯರ ಮುಂದೆ ನೀವು ಯಾವಾಗ ಎರಡು ತುಪ್ಪದ ದೀಪವನ್ನು ಬೆಳಗ್ತೀರಾ, ಅದಾದ ಮೇಲೆ ಗಂಧವನ್ನು ತೇದು ಆ ಶುದ್ಧವಾದಂತಹ ಗಂಧದಿಂದ ರಾಯರಿಗೆ ಅಭಿಷೇಕವನ್ನು ಮಾಡಿಸುವಂತಹದ್ದು ಬಹಳ ಶ್ರೇಷ್ಠ. ಸಣ್ಣ ಮಕ್ಕಳು ಅಂದರೆ ಒಂದು ಹತ್ತು ವರ್ಷದ ಒಳಗಿನ ಗಂಡು ಮಕ್ಕಳು ಮನೇಲಿದ್ದರೆ ನೀವು ಅವ್ರ ಕೈಯನ್ನು ಹಿಡಿದು ಅಭಿಷೇಕದ ಎಲ್ಲ ಏನಿದೆ ಅದನ್ನು ನೆರವೇರಿಸ್ಕೋಬಹುದು. ಆಗ ನಿಮಗೆ ದೋಷ ಬರೋದಿಲ್ಲ. ಬಹಳ ಶ್ರೇಷ್ಠ ಇದೆ ಈ ವಾರ ರಾಯರಿಗೆ ಗಂಧದ ಅಭಿಷೇಕವನ್ನು ಮಾಡುವಂತಹದ್ದು. ಆದರೆ ಗಂಡು ಮಕ್ಕಳು ಇಲ್ಲ ಅನ್ನುವಂತಹ ಕಾರಣಕ್ಕೆ ನೀವು ಹೆಣ್ಮಕ್ಳು ರಾಯರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ರಾಯರು ಯತಿಗಳು, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ರಾಯರಿಗೆ ಅಭಿಷೇಕವನ್ನು ನೆರವೇರಿಸೋದಕ್ಕೆ ಬರೋದಿಲ್ಲ. ಈ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಕೊಂಬಿಡಿ. ಮಾಡಲೇಬೇಕು ಅಭಿಷೇಕ ಅಂತ ಏನೂ ಇಲ್ಲ. ವಾರ ವಾರನೂ ಕೂಡ ಮಾಡುವಂತಹದ್ದು ಏನು ಬೇಡ. ಅಭಿಷೇಕ ನೆರವೇರಿಸುವಂತಹವರು ಹದಿನೈದು ದಿನಗಳಿಗೊಮ್ಮೆ ನಾವು ಮನೆಯಲ್ಲಿ ನೆರವೇರಿಸ್ಕೊಂಡ್ರೆ ಸಾಕಾಗತ್ತೆ. ಇಲ್ಲ ಯಾರು ಮನೆಯಲ್ಲಿ ಮಾಡೋರಿಲ್ಲ ಅಭಿಷೇಕ ಅಂದಾಗ ಈ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಕೊಳ್ಳಿ, ಮಿಕ್ಕಿದ್ದ ಪೂಜೆಯನ್ನು ನೀವು ಮಾಡ್ಕೊಳ್ಳಿ. ಇನ್ನು ರಾಯರಿಗೆ ಯಥಾ ಪ್ರಕಾರ ಗಂಧ ಹಚ್ಕೊಂಡು ಗೆಜ್ಜೆ ವಸ್ತ್ರ ಹಾಕಿ. ಈ ವಾರ ತುಂಬ ವಿಶೇಷವಾದಂತಹ ಗುರುವಾರ ಆದ್ದರಿಂದ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ನೀವು ಸಮರ್ಪಣೆ ಮಾಡಬಹುದು. ರಾಯರಿಗೆ ಯಾವಾಗಲೇ ಗೆಜ್ಜೆ ವಸ್ತ್ರ ಹಾಕಿದ್ರೂ ಕೂಡ ಆದಷ್ಟು ಹಳದಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ತಯಾರು ಮಾಡ್ಕೋಬೇಕು. ನೀವು ಹಾಕುವಂತಹ ಗೆಜ್ಜೆ ವಸ್ತ್ರದಲ್ಲಿ ಹದಿನೆಂಟು ಉಂಡೆಗಳು ಬರೋ ರೀತಿ ಮಾಡಿಕೊಂಡು, ಅಂದರೆ ಹದಿನೆಂಟು ಎಳೆ ಗೆಜ್ಜೆ ವಸ್ತ್ರ ಅಂತಾರೆ. ಹದಿನೆಂಟು ಪ್ಲಸ್ ಒಂದು ಒಟ್ಟು ಹತ್ತೊಂಬತ್ತು ಗೆಜ್ಜೆಗಳು ಅಂದರೆ ಉಂಡೆಗಳು ಇರಬೇಕು ನೀವು ಹಾಕುವಂತಹ ಗೆಜ್ಜೆ ವಸ್ತ್ರದಲ್ಲಿ. ಇದನ್ನು ಏರಿಸಿ ಗಂಧ ಹಚ್ಚುತ್ತಿದ್ದ ಹಾಗೆ ಗೆಜ್ಜೆ ವಸ್ತ್ರ ಹಾಕಬೇಕು. ಗೆಜ್ಜೆ ವಸ್ತ್ರ ಹಾಕ್ತಿದ್ದ ಹಾಗೆ ತುಳಸಿ ಹಾಕಿ, ಅದಾದಮೇಲೆ ಈ ವಾರ ತಪ್ಪದೆ ದುಂಡು ಮಲ್ಲಿಗೆ, ಕನಕಾಂಬ್ರ ಮತ್ತು ಪಾರಿಜಾತ ಹೂವು ಸಿಕ್ಕಿದ್ರೆ ಬಳಸ್ಕೊಳ್ಳಿ. ಈ ಮೂರು ಹೂಗಳು ರಾಯರಿಗೆ ಪ್ರಿಯವಾದಂತಹ ಹೂಗಳು.
ವಿಶೇಷವಾದಂತಹ ಗುರುವಾರಗಳಲ್ಲಿ ರಾಯರಿಗೆ ಪ್ರಿಯವಾದಂತಹ ಹೂಗಳನ್ನು ನಾವು ಅರ್ಪಣೆ ಮಾಡೋದ್ರಿಂದ ಅವರ ಅನುಗ್ರಹ ಪಡಿಬಹುದು ಅನ್ನುವಂತಹ ಕಾರಣಕ್ಕೇನೆ ಇದನ್ನು ಹೇಳುವಂತಹದ್ದು. ಇನ್ನು ರಾಯರಿಗೆ ಅಲಂಕಾರ ಮಾಡಿದ್ಮೇಲೆ ಶ್ರೀಹರಿಗೂ ಕೂಡ ಯಥಾ ಪ್ರಕಾರ ಗಂಧ, ಕುಂಕುಮ, ಅರಿಶಿಣ, ಗೆಜ್ಜೆ ವಸ್ತ್ರ, ತುಳಸಿ ಜೊತೆಯಲ್ಲಿ ಹೂ. ರಾಯರಿಗೆ ನೀವು ಏನೇನೆಲ್ಲ ಹೂಗಳನ್ನು ಹಾಕ್ತೀರಾ, ಯಾವಾಗಲೇ ಆಗಲಿ ಗುರುವಾರ ರಾಯರಿಗೆ ಏನೆಲ್ಲ ಹೂಗಳನ್ನು ಹಾಕ್ತೀರಾ ಅದರಲ್ಲಿ ಸ್ವಲ್ಪ ಸ್ವಲ್ಪ ಶ್ರೀಹರಿಯ ಫೋಟೋ ಅಥವಾ ವಿಗ್ರಹಕ್ಕೆ ನಾವು ಸಮರ್ಪಣೆ ಮಾಡಬೇಕು. ರಾಯರಿಗೆ ಹಾಕಿದ್ದೆಲ್ಲದರಲ್ಲಿ ಅಂದರೆ ಈಗ ತುಳಸಿ, ಕನಕಾಂಬರ ಹಾಕ್ತೀರಾ ಅಂದ್ಕೊಳ್ಳಿ, ಇಲ್ಲ ಇನ್ನೊಂದು ಸೇವಂತಿಗೆ ಹೂ ಇಡ್ತೀರಾ, ಆ ಮೂರು ಬಗೆಯ ಹೂವನ್ನು ಶ್ರೀಹರಿಗೂ ಕೂಡ ನೀವು ಅರ್ಪಣೆ ಮಾಡಬೇಕು. ಇದನ್ನು ಒಂದು ಗಮನದಲ್ಲಿ ಇಟ್ಕೊಳ್ಳಿ. ಇದೆಲ್ಲ ಆದಮೇಲೆ ಶ್ರೀಹರಿಯ ಸ್ವರೂಪದ ಆ ಫೋಟೋ ಮುಂದೆ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ರಾಯರ ಮುಂದೆ ಎರಡು ದೀಪಕ್ಕೆ ತುಪ್ಪ ಹಾಕಿ ಸಿದ್ಧ ಮಾಡಿಕೊಂಡು ಐದು ಮಣ್ಣಿನ ದೀಪಾರಾಧನೆಗೆ ಸಿದ್ಧ ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ. ಈ ಐದು ಮಣ್ಣಿನ ದೀಪಗಳನ್ನು ಸಾಯಂಕಾಲ ಮತ್ತೆ ಹಚ್ಚಬೇಕಾ ಅಂತ ಹೇಳಿ ಕೇಳ್ತೀರಾ, ಅವಶ್ಯಕತೆ ಇಲ್ಲ. ಮತ್ತು ಸಾಯಂಕಾಲ ನೀವೇನು ಮಾಡಬೇಕು, ಕೈಕಾಲು ಮುಖ ತೊಳ್ಕೊಂಡಾಗ ದೇವರ ಮನೆಯಲ್ಲಿ ಏನು ಎರಡು ದೀಪ ಹಚ್ತೀರಾ ಅದು ಮತ್ತು ರಾಯರ ಮುಂದೆ ಏನು ಎರಡು ಮಾಮೂಲಿಯಾಗಿ ದೀಪ ಇಡ್ತೀರಲ್ವ ಅದನ್ನು ಎಣ್ಣೆಯಲ್ಲೇ ಹಚ್ಕೊಳ್ಳಿ. ಸಂಜೆ ಮತ್ತು ಮಣ್ಣಿನ ಐದು ಮಣ್ಣಿನ ದೀಪಾರಾಧನೆ ಮಾಡುವಂತಹದ್ದು ಮತ್ತು ಶ್ರೀಹರಿಯ ಸ್ವರೂಪದ ಫೋಟೋ ಮುಂದೆ ಏನು ಇಟ್ಟಿರ್ತೀರಲ್ವ ಅದನ್ನು ನೀವು ಬೇಕು ಅಂದರೆ ಎಣ್ಣೆಯಲ್ಲಿ ಹಚ್ಕೋಬಹುದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬಹುದು. ಎರಡೆರಡು ದೀಪ ಅಂದರೆ ರಾಯರ ಮುಂದೆ ಎರಡು ದೀಪ, ದೇವ್ರ ಮನೆಯಲ್ಲಿ ಎರಡು ದೀಪ ಹಚ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಇದೆಲ್ಲ ಆದಮೇಲೆ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಮುಂದೆ ದೀಪ ಹಚ್ಕೊಂಡು, ದೇವರ ಮನೆ ದೀಪ ಹಚ್ಕೊಂಡು, ಶ್ರೀಹರಿಯ ಸ್ವರೂಪದ ಫೋಟೋ ಮುಂದೆ ದೀಪ ಹಚ್ಕೊಂಡು, ರಾಯರ ಮುಂದೆ ಎರಡು ದೀಪ ಹಚ್ಕೊಳ್ಳಿ. ಈ ಸಮಯದಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂತಂದರೆ ಮತ್ತು ಏನು ಕಷ್ಟಗಳಿದೆ ನಿಮಗೆ, ಅಥವಾ ರಾಯರಿಂದ ಏನೇನೆಲ್ಲ ನಿಮಗೆ ಬೇಡಿಕೆ ಈಡೇರಬೇಕಾಗಿದೆ, ಇವೆಲ್ಲವನ್ನು ರಾಯರ ಮನ ಮುಟ್ಟೋ ಹಾಗೆ ಹೇಳಿಕೊಂಡು ಆ ಅಕ್ಷತೆ ಏನು ಬಲಗೈಲಿ ಹಿಡ್ಕೊಂಡಿರ್ತೀರ ರಾಯರ ಪಾದದ ಬಳಿಗೆ ಸಮರ್ಪಣೆ ಮಾಡ್ಕೊಳ್ಳಿ. ನೀವು ರಾಯರ ಪೂಜೆ ಮಾಡೋದಕ್ಕಿಂತ ಮೊದಲು ಗಣಪತಿಯನ್ನು ಪೂಜೆ ಮಾಡೋದು, ಜೊತೆಯಲ್ಲಿ ನಿಮ್ಮ ಮನೆ ದೇವರುಗಳನ್ನು ಸ್ಮರಿಸ್ದಲೇ ಯಾವ ಪೂಜೆಯನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಮೊದಲು ಮನೆ ದೇವರನ್ನು ನೆನೆದು ಆಮೇಲೆ ಈ ಪೂಜೆಯನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡ್ಕೊಳ್ಳಿ. ಇನ್ನು ಇದೆಲ್ಲ ಆದಮೇಲೆ ಸಂಕಲ್ಪ ಆದಮೇಲೆ ಊದ್ಗಡ್ಡಿಯಿಂದ ಧೂಪ ತೋರಿಸಿ ಆಮೇಲೆ ಐದು ಮಣ್ಣಿನ ದೀಪಗಳನ್ನು ಹಚ್ಕೋಬೇಕು. ವ್ರತ ಅಂತ ಹೇಳಿ ಇದು ನಾವು ಆಚರಣೆ ಮಾಡ್ತಾ ಇರೋದ್ರಿಂದ ವಿಷ್ಣು ಸಹಸ್ರನಾಮದ ಒಂದು ಇಪ್ಪತ್ತು ಸಾಲು ಇಲ್ಲ ವಿಷ್ಣು ಅಷ್ಟೋತ್ರ, ರಾಯರ ಅಷ್ಟೋತ್ರ ಜೊತೆಯಲ್ಲಿ ವ್ರತ ಅಂತ ಹೇಳಿ ಮಾಡ್ತಿರೋದ್ರಿಂದ ತಪ್ಪದೆ ನೀವು ರಾಯರ ಗಾಯತ್ರಿ ಮಂತ್ರವನ್ನು ಒಂದು ಇಪ್ಪತ್ತೊಂದು ಬಾರಿ ಆದರೂ ಕೂಡ ಹೇಳ್ಕೋಬೇಕಾಗತ್ತೆ. ಇದಾದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿ ಮಾಡಿ ವಿಶೇಷವಾದಂತಹ ಗುರುವಾರ ಆದ್ದರಿಂದ ಏನಾದರೂ ಒಂದು ಮೂರು ಬಗೆಯ ಹಣ್ಣುಗಳನ್ನು ರಾಯರಿಗೆ ನೈವೇದ್ಯವಾಗಿ ತೋರಿಸಿ. ಒಂದು ಮೂರು ಬಗೆಯ ಹಣ್ಣು ಅಂತಂದರೆ ಕೆ ಜಿಗಟ್ಲೆ ತಂದು ರಾಯರ ಮುಂದೆ ಇಡಬೇಕು ಅಂತ ಏನಿಲ್ಲ. ಒಂದು ಅರ್ಧ K G fruits, mix fruits ತೊಗೊಂಡ್ರೆ ಒಂದು ಮೂರು ಬಗೆ ಹಣ್ಣು ಅದರಲ್ಲಿ ಹಾಕ್ಕೊಡ್ತಾರೆ. ಅದನ್ನು ತೊಗೊಂಬಂದಿಡಿ. ಒಂದು ಮೂರು ತರಹದ್ದು ಡ್ರೈ ಫ್ರೂಟ್ಸು ಸಾಧ್ಯ ಅಂದರೆ ಇಡಿ. ರಾಯರಿಗೆ ಡ್ರೈ ಫ್ರೂಟ್ಸ್ ಇಡೋದು ಕೂಡ ಬಹಳ ಶ್ರೇಷ್ಠ. ಇದಾದಮೇಲೆ ಏನು ನಿಮ್ಮ ಕೈಲಿ ಸಿಹಿ ನೈವೇದ್ಯ ಆಗತ್ತೆ ರಾಯರಿಗೆ, ಏನೂ ಆಗಲಿಲ್ವ, ಒಂದು ಲೋಟ ಹಾಲಿಗೆ ಸ್ವಲ್ಪ ಬೆಲ್ಲ ಬೆರೆಸ್ಬಿಟ್ಟು ಏಲಕ್ಕಿ ಹಾಕಿ ಒಂದೆಲೆ ತುಳಸಿ ಹಾಕಿಬಿಟ್ಟು ರಾಯರಿಗೆ ನೈವೇದ್ಯವನ್ನು ತೋರಿಸಿ. ಆಯಿತು ಅಂತಂದರೆ ಏನಾದರೂ ಸ್ವಲ್ಪ ಪಾಯಸನೋ ಅಥವಾ ಸಜ್ಜಿಗೆನೋ ಮಾಡಿಟ್ರೂ ಕೂಡ ಒಳ್ಳೆಯದು. ಇದೆಲ್ಲ ಆದಮೇಲೆ ಪಂಚಾರತಿಯನ್ನು ಮಾಡಿ. ಯಾರೋ ಒಬ್ಬರು ಬಹಳ ಕೇಳ್ತಾನೆ ಇದ್ದೀರ ಕಮೆಂಟಲ್ಲಿ, ಪಂಚಾರತಿ ಮಾಡಬೇಕಾ? ನೀವು ತುಪ್ಪದ ಬತ್ತಿಯನ್ನು ರೆಡಿ ಮಾಡಿಟ್ಕೊಂಡು ರಾಯರೆದುರುಗಡೆ ಆ ಪಂಚಾರತಿ ಮಾಡುವಂಥದ್ದು ಏನು ಕಷ್ಟ ಆಗುತ್ತೆ ಅಂಥೇಳಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಪಂಚಾರತಿ ಮಾಡೋದಕ್ಕೆ ಅದರದ್ದೇ ಆದಂತಹ ವ್ಯಾಲ್ಯೂ ಇದೆ. ನಾವು ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ ಆದಮೇಲೆ ರಾಯರಿಗೆ ಪಂಚಾರತಿ ಮಾಡಲೇಬೇಕು. ಇದೇ ಪೂಜೆಯ ಪ್ರೊಸೀಜರು. ಅದು ಬಹಳ ಕಷ್ಟ ಆಗುವಂತಹದ್ದೇನಿಲ್ಲ, ದಯಮಾಡಿ ಮಾಡಿ. ಎಲ್ಲ ಮಾಡಿದ್ಮೇಲೆ ಅದನ್ನು ಯಾಕೆ ಸ್ಕಿಪ್ ಮಾಡೋದಕ್ಕೆ ಕೇಳ್ತೀರಾ? ಪಂಚಾರತಿ ಮಾಡಾದಮೇಲೆ ಮಹಾಮಂಗಳಾರತಿ ಮಾಡಿ. ಇನ್ನು ವಿಶೇಷವಾದಂತಹ ಗುರುವಾರವಾದ್ದರಿಂದ ರಾಯರ ಮಠಕ್ಕೆ ತಪ್ಪದೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಅಲ್ಲಿ ಕೂಡ ಐದು ಮಣ್ಣಿನ ದೀಪಾರಾಧನೆಯನ್ನು ಮಾಡಬಹುದು. ಅಂದರೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತೊಗೊಂಡೋಗಿ ಐದು ಮಣ್ಣಿನ ದೀಪಗಳನ್ನು ತುಪ್ಪದಲ್ಲಿ ಒಂದು ಅರ್ಧ ಅರ್ಧ ಸ್ಪೂನ್ ತುಪ್ಪ ಹಾಕಿ ಹೂ ಬತ್ತಿಗಳನ್ನ ಹಾಕಿ ಹಚ್ಚಿಬಿಟ್ಟು ರಾಯರಿಗೆ ಬೆಳಗಿ ರಾಯರ ಮುಂದೆ ಸ್ವಲ್ಪ ಹೊತ್ತು ಇಟ್ಬಿಡಿ, ಅದು ಶಾಂತವಾಗೋ ತನಕ. ಆಮೇಲೆ ನೀವು ಮನೆಗೆ ಬನ್ನಿ. ಆ ದೀಪಗಳನ್ನ ವಾಪಸ್ ತಗೊಂಡು ಬರಬೇಡಿ ಮನೆಗೆ. ಮತ್ತೆ ಕೇಳ್ತೀರಾ ರಾಯರ ಮಠ ಹತ್ತಿರ ಇಲ್ಲ, ಈ ಸೇವೆ ಹೆಂಗೆ ಮಾಡೋದು ಅಂತ. ರಾಯರ ಮಠ ಹತ್ತಿರ ಇಲ್ಲ ಅಂತಂದರೆ ಮಠಕ್ಕೆ ಹೋಗುವಂಥದ್ದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಪೂಜೆನ ಮಾಡ್ಕೊಳ್ಳಿ. ಇನ್ನು ಮಂಗಳವಾರ ಹನುಮದ್ ವ್ರತ ಬಂದಿದೆ, ಆ ವಿಡಿಯೋವನ್ನು ಕೂಡ ಹಾಕಿದ್ದೀನಿ. ಆವತ್ತಿನ ದಿವಸ ದ್ವಾದಶಿ ಎರಡು ಪೂಜೆನ ಒಟ್ಟಿಗೆ ಮಾಡಬಹುದಾ ಅಂತ ಕೇಳ್ತಾ ಇದ್ದೀರಾ. ಇನ್ನೂ ಕೂಡ ಬಹಳ ಒಳ್ಳೆಯದು. ದ್ವಾದಶಿಯ ಜೊತೆಗೆ ನೀವು ಹನುಮದ್ ವ್ರತ ಮಾಡೋದ್ರಿಂದ ಮಾಡ್ಕೊಳ್ಳಿ. ಎಲ್ಲವನ್ನ ಒಟ್ಟಿಗೆ ಮಾಡ್ತಾ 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 ಪೂಜೆಗಳು ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಎಲ್ರಿಗೂ ಕೂಡ ರಾಯರ ಅನುಗ್ರಹವಾಗಲಿ. ನಮಸ್ಕಾರ.